ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕಳೆದ ವಾರ ಮನೆಯಿಂದ ಜಾನ್ವಿ ಅವರು ಹೊರಗೆ ಹೋಗಿ ಅಶ್ವಿನಿ ಅವರು ತುಂಬಾ ಸಾಫ್ಟ್ ಆದಮೇಲೆ ಮನೆಯಲ್ಲಿ ನಾಮಿನೇಷನ್ಸ್ ವಿಚಾರದಲ್ಲಿ ಈಗ ಹೊಸ ಟ್ವಿಸ್ಟ್ಗಳು ಸಿಗ್ತಾ ರಕ್ಷಿತಾ ಮತ್ತು ಕಾವ್ಯ ಒಬ್ರನ್ನೊಬ್ಬರು ನಾಮಿನೇಟ್ ಮಾಡ್ಕೊಳ್ತಾ ಅವ್ರ ಮಧ್ಯೆ ದೊಡ್ಡ ಬೆಂಕಿ ಹತ್ಕೊಂಡಿರೋ ಸೂಚನೆ ಕೊಡ್ತಾ ಇದ್ದಾರೆ. ಇಲ್ಲಿ ರಕ್ಷಿತಾ ಕಾವ್ಯನ ನಾಮಿನೇಟ್ ಮಾಡಿ ಕಾರಣಗಳನ್ನ ಕೊಡ್ತಾ, ಇಲ್ಲಿ ವೀಕ್ ಇರೋರನ್ನ ನಾಮಿನೇಟ್ ಮಾಡಿ ಹೊರಗೆ ಹಾಕಬೇಕು, ನೀವು 1% ಕೂಡ ನನ್ನ ಕಾಂಪಿಟೇಟರ್ ಅಂತ ಅನ್ನಿಸ್ತಿಲ್ಲ, ನಿಮಗೆ ವಿನ್ನಿಂಗ್ ಟ್ಯಾಗ್ ಬೇಕು ಆದರೆ ಎಫರ್ಟ್ಸ್ ಇಲ್ಲ ಅಂತ ಕಾವ್ಯ ಅವ್ರಿಗೆ ಹೇಳಿದ್ರೆ, ಕಾವ್ಯ ತಿರುಗೇಟ್ ನೀಡ್ತಾ ನಿಂದು ಡ್ರಾಮಾ ಸ್ಟ್ರಾಟಜಿ ಚೀಪ್ ಗಿಮಿಕ್ ನನ್ನ ಹತ್ರ ನಡೆಯಲ್ಲ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಅವರು ಅಶ್ವಿನಿ ಅವರ ಓಟ್ ವಿಚಾರದಲ್ಲಿ ನಿಮ್ಮ ಓಟ್ ಇದಕ್ಕೆ ಸಮ ಅಂತ ಚಪ್ಪಲಿ ಕೆಳಗೆ ಹಾಕಿ ತೋರಿಸ್ದ ಹಾಗೆ ಮಾಡಿದ ಕಾವ್ಯ, ಇವೆಲ್ಲ ನೀನು ಮಾಡ್ತೀಯಲ್ಲ ಇದ್ರ ಸಮ ಅಂತ ಅದೇ ರೀತಿ ಕಾಲನ್ನು ನೆಲಕ್ಕೆ ಹಾಕಿ ತೋರಿಸಿದ್ದಾರೆ. ಇದನ್ನು ಕೇಳಿ ಇನ್ನೂ ರೊಚ್ಚಿಗೆದ್ದಿರೋ ರಕ್ಷಿತಾ ಮಾಮೂಲಿ ತಮ್ಮ ಅನಿಮೇಟೆಡ್ ಅನ್ಸೋ ರಿಯಾಕ್ಷನ್ಸ್ ತೋರಿಸ್ತಾ ಕಾವ್ಯ ಅವರು ಹೇಳೋದನ್ನು ಕೇಳಿಸ್ಕೊಳ್ಳದೆ ಸ್ಟ್ರಾಟಜಿ ಸ್ಟ್ರಾಟಜಿ ಅಂತ ಪದೇ ಪದೇ ಕೂಗಿದ್ದಾರೆ. ಅದಕ್ಕೆ ಮತ್ತೆ ತಿರುಗೇಟ್ ನೀಡಿರೋ ಕಾವ್ಯ, ಯಾಕೆ ನನ್ನ ರೀಸನ್ಸ್ ಕೇಳಿಸ್ಕೊಳ್ಳೋದಕ್ಕೆ ನಿನಗೆ ಮೀಟ್ರ್ ಇಲ್ವಾ ಅಂತ ಗುಡುಗಿದ್ರೆ, ರಕ್ಷಿತಾ ಎಂದಿನಂತೆ ತಮ್ಮ ಭಾವಭಂಗಿಗಳನ್ನ ಬದಲಾವಣೆ ಮಾಡ್ತಾ ಕಾವ್ಯ ಹೇಳಿದ್ದು ಕೇಳಿಸ್ಕೊಳ್ಳದೆ ಟಾಂಟ್ ಮಾಡ್ತಾ ಉರ್ಸೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮಗನ್ಸಿದ್ದೇನು ಅಂದರೆ ಅಶ್ವಿನಿ ಗೌಡ, ಜಾನ್ವಿ, ರಾಶಿಕಾ, ಧ್ರುವಂತರದವರು ರಕ್ಷಿತಾ ಶೆಟ್ಟಿ ಅವ್ರನ್ನ ಟಾರ್ಗೆಟ್ ಮಾಡಿದಾಗ ಇವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿ ಅವ್ರನ್ನ ತುಳಿಯೋಕೆ ಪ್ರಯತ್ನ ಪಟ್ಟಾಗ ರಕ್ಷಿತಾ ಶೆಟ್ಟಿ ಅವರು ಅವ್ರನ್ನೆಲ್ಲ ನಾಮಿನೇಟ್ ಮಾಡುವಾಗ ಅವ್ರ ವಿರುದ್ಧ ಮಾತಾಡುವಾಗ ಅವ್ರ ಮಾತು ಕೇಳಿಸ್ಕೊಳ್ಳದೆ ಅನಿಮೇಟೆಡ್ ರಿಯಾಕ್ಷನ್ಸ್ ಕೊಟ್ಟು ವಿವಿಧ ಭಾವಭಂಗಿ ಮಾಡ್ತಾ ಟಾಂಟ್ ಮಾಡ್ತಾ ಇದ್ದಿದ್ದು ಸರಿ ಅಂತ ವೀಕ್ಷಕರಾದ ನಮಗೂ ಕೂಡ ಅನ್ನಿಸ್ತಾ ಇತ್ತು. ಆದರೆ ಈಗ ಪ್ರತಿ ನಾಮಿನೇಷನ್ಸಲ್ಲೂ ಅವ್ರು ಅದೇ ರೀತಿ ಬೇರೆಯವ್ರು ಕೊಡೋ ರೀಸನ್ಸ್ ಕೇಳಿಸ್ಕೊಳ್ಳದೆ ಟಾಂಟ್ ಅನ್ಸೋ ರೀತಿ ಮುಖದ ಎಕ್ಸ್ಪ್ರೆಷನ್ಸ್ ಕೊಟ್ಟು ಅವ್ರಿಗೆ ಮಾತಾಡೋಕ್ಕೆ ಬಿಡದೇ ಇರೋದು ಸರಿ ಇಲ್ಲ ಅಂತ ನಮ್ಮ ಅನಿಸಿಕೆ. ವೀಕ್ ಕ್ಯಾಂಡಿಡೇಟ್ಸ್ನ ನಾಮಿನೇಷನ್ಸಲ್ಲಿ ಹೊರಗೆ ಹಾಕಬೇಕು ಅಂತ ಹೇಳೋ ಅವರೇ ಕಳೆದ ನಾಮಿನೇಷನ್ಸಲ್ಲಿ ಸ್ಟ್ರಾಂಗ್ ಸ್ಪರ್ಧೆಯಾದ ಗಿಲ್ಲಿನ ಜಾನ್ವಿ ಅವರು ಹೇಳಿದ ಮಾತಿನ ಮೇರೆಗೆ ನಾಮಿನೇಟ್ ಮಾಡಿದ್ರು. ಜೊತೆಗೆ ಗಿಲ್ಲಿ ಅವರು ಕಳೆದ ಬಾರಿ ಕೊಟ್ಟ ಪ್ರತ್ಯುತ್ತರಗಳನ್ನ ಕೂಡ ಅವರು ಸರಿಗೆ ಕೇಳಿಸ್ಕೊಳ್ಳದೆ ನಿಮಗೆ ಪನಿಷ್ಮೆಂಟ್ ಆಗಿ ನಾಮಿನೇಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರು. ಮಾಳು ಅವರು ಕಳೆದ ವಾರದ ನಾಮಿನೇಷನ್ಸ್ ಅಲ್ಲಿ ಬಾಟಮ್ 2 ನಲ್ಲಿದ್ದ ವೀಕ್ ಸ್ಪರ್ಧಿ, ಹಾಗಾಗಿ ಅವ್ರನ್ನ ಬೇಕಾದರೂ ರಕ್ಷಿತಾ ಶೆಟ್ಟಿ ಅವರು ನಾಮಿನೇಟ್ ಮಾಡ್ಬೋದಿತ್ತು. ಆದರೆ ಈಗ ಮಾಳು ಇವರಿಗೆ ಕ್ಲೋಸ್ ಇರೋ ಕಾರಣ ಅವ್ರ ಹೆಸರನ್ನ ರಕ್ಷಿತಾ ಶೆಟ್ಟಿ ಅವರು ತಗೊಳಕ್ಕೆ ಹಿಂದೇಟ್ ಹಾಕ್ತಿದಾರೆ ಗೊತ್ತಿಲ್ಲ. ಆದರೆ ನಾಮಿನೇಷನ್ಸ್ ನಡೆಯುವಾಗ ಅವರು ಇನ್ನೂ ಸ್ವಲ್ಪ ಶಾಂತ ರೀತಿಯಿಂದ ಇದ್ದು ಇನ್ನೂ ಸ್ವಲ್ಪ ಮೆಚೂರ್ಡ್ ಅನ್ಸೋ ರೀತಿಯಲ್ಲಿ ಹ್ಯಾಂಡಲ್ ಮಾಡಿದ್ರೆ ಇನ್ನೂ 8 ವಾರ ಉಳಿದಿರೋ ಈ ಸೀಸನಲ್ಲಿ ಅವರಿಗೆ ಅದು ಉತ್ತಮ ಅಂತ ನಮ್ಮ ಅನಿಸಿಕೆ. ಇಲ್ಲವಾದಲ್ಲಿ ನಾಮಿನೇಷನ್ಸ್ನಲ್ಲಿ ಇವರು ತೋರಿಸೋ ಸ್ವಲ್ಪ ಹೆಚ್ಚು ಅನ್ಸೋ ರಿಯಾಕ್ಷನ್ಸ್ಗಳು ವೀಕ್ಷಕರಿಗೂ ಕೂಡ ಗಿಮಿಕ್ ಅನ್ಸೋ ಸಮಯ ದೂರ ಇಲ್ಲ ಅಂತ ಅನ್ಬಹುದು. ಇನ್ನು ಕಾವ್ಯ ಅವರ ವಿಚಾರಕ್ಕೆ ಬಂದರೆ ಅವರು ಎಫರ್ಟ್ಸ್ ಅಂತೂ ಖಂಡಿತ ಹಾಕ್ತಾ ಇದ್ದಾರೆ, ಆದರೆ ಎಲ್ಲೋ ಒಂದು ಕಡೆ ಅವರು ಇಂಪ್ಯಾಕ್ಟ್ ಮಾಡೋಕೆ ವಿಫಲ ಆಗ್ತಿದ್ದಾರೆ ಅಂತ ಅನ್ಬಹುದು. ಅತ್ತ ಕಡೆ ಸ್ಟ್ರಾಂಗ್ ಸ್ಪರ್ಧಿನೂ ಆಗದೆ ಇತ್ತ ಕಡೆ ವೀಕ್ ಸ್ಪರ್ಧಿನೂ ಆಗದೆ ಎಲ್ಲೋ ಮಧ್ಯದಲ್ಲಿ ಗುರಿ ಇಲ್ಲದೆ ಕಳೆದು ಹೋಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ಕಳೆದ ವಾರ ರಘು ಅವರು ನಾಮಿನೇಷನ್ಸಲ್ಲಿ ಫಸ್ಟ್ ಸೇವ್ ಆಗ್ತಿದ್ದ ಹಾಗೆ ಅವರಂತೂ ಸಂಪೂರ್ಣವಾಗಿ ಗಿಲ್ಲಿನ ಟಾರ್ಗೆಟ್ ಮಾಡ್ತಾ ಇರೋದು, ಇಲ್ಲಿ ಅವರನ್ನ ಮತ್ತೆ ನಾಮಿನೇಟ್ ಮಾಡಿರೋದು ಖಚಿತಪಡಿಸ್ತಾ ಇದೆ. ಇನ್ನುಳಿದಂತೆ ಅಶ್ವಿನಿ ಕಾವ್ಯನ, ಕಾವ್ಯ ರಾಶಿಕನ, ಧ್ರುವ ಅಭಿನ, ಮಾಳು ಧ್ರುವನ ನಾಮಿನೇಟ್ ಮಾಡಿದ್ದಾರೆ.